Hi friends, good morning. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. ಹಾಗೆ ನಾನಿವತ್ತು ಫಸ್ಟು ಬೆಳಗ್ಗೆ ಎದ್ದ ತಕ್ಷಣ ನವಿಲು ಗರಿ ಬಿಚ್ಚಿದ್ದನ್ನು ನೋಡಿದೆ, ತುಂಬಾ ಖುಷಿ ಆಯಿತು.
ಹತ್ರಕ್ ಬರ್ಬೇಡ ಅಲ್ಲೇ.
ಇದು ಸೆಕೆಂಡ್ ಟೈಮ್ ನಾನು ಮನೆ ಹತ್ರನೇ ನವಿಲು ಈ ಥರ ಗರಿ ಬಿಚ್ಕೊಂಡಿರೋದನ್ನು ನೋಡಿದ್ದು. ಬಟ್ ನಾನು ಹತ್ರಕ್ಕೆ ಹೋದ ತಕ್ಷಣ ಅದು ಗರಿನೆಲ್ಲ ಕ್ಲೋಸ್ ಮಾಡ್ಕೊತು. ಅದಾದಮೇಲೆ ಪಪ್ಪ ಈ ಕಡೆ ಅಡುಗೆ ಮಾಡೋದಕ್ಕೆ ಅಂತ ಎಲ್ಲ ರೆಡಿ ಮಾಡ್ಕೋತಿದ್ದಾರೆ. ಸ್ವಲ್ಪ ಮನೆ ಚಿಕ್ಕದಿರೋದ್ರಿಂದ ಒಳಗಡೆ ಎಲ್ಲ ಮಾಡೋದಕ್ಕೆ ಹಿಂಸೆ ಆಗುತ್ತೆ ಅಂತ ಹೇಳ್ಬಿಟ್ಟು ಫಸ್ಟು ಇಲ್ಲಿ ಶೆಡ್ ಥರ ಕಟ್ಟಿದ್ರು. ಬಟ್ ಇವಾಗ ಅದನ್ನೆಲ್ಲ ಕಿತ್ತಾಕಿ ಮಳೆ ಬಂದಾಗ ಏನೋ ಕೆಳಗಡೆ ಬಿದ್ದೋಯ್ತು ಅಂತ ಹೇಳ್ಬಿಟ್ಟು ಈಗ ಅಲ್ಲಿ ಏನಾದರೂ ರೂಮ್ ಥರ ಕಟ್ಟಿದ್ರಾಯಿತು ಅಂತ ಸೊ ಜಾಗನ ಆಗ ಖಾಲಿ ಬಿಟ್ಕೊಂಡಿದ್ದಾರೆ. ಈಗ ಮರೆ ಎಲ್ಲ ಮಾಡೋದಕ್ಕೆ, ಅಂದರೆ ಅಡುಗೆ ಮಾಡೋದೆಲ್ಲ ಕಾಣಬಾರ್ದು ಹೊರಗಡೆ ಅಂತ ಹೇಳ್ಬಿಟ್ಟು ಸುತ್ತ ಟಾರ್ಪಲ್ ಕಟ್ತೀನಿ ಅಂತ ಎಲ್ಲ ರೆಡಿ ಮಾಡ್ಕೋತಾ ಇತ್ತು. ಅಷ್ಟರಲ್ಲಿ ಅಮ್ಮ ಬೆಳಗ್ಗೆ ತಿಂಡಿಗೆ ಇವತ್ತು ದೋಸೆ ಮಾಡೋಣ ಅಂತ ಅಂದ್ಕೊಂಡು ಹಿಟ್ಟನ್ನ ರುಬ್ಬಿಟ್ಟಿದ್ವಿ. ಹಾಗೆ ಆಲೂಗೆಡ್ಡೆ ಪಲ್ಯ ಮಾಡೋದಕ್ಕೆ ಅಂತ ದೊಡ್ಡಮ್ಮ ಮತ್ತು ಅಮ್ಮ ಇಬ್ಬರು ಸೇರಿಕೊಂಡು ರೆಡಿ ಮಾಡ್ತಿದ್ದಾರೆ. ಹಾಗೆ ಇವಳು ಗೊತ್ತಲ್ಲ, ನನ್ನ ತಂಗಿ ಶ್ರಾವಣಿ, ಅಂದರೆ ನಮ್ಮ ಚಿಕ್ಕಪ್ಪನ ಮಗಳು. ಆ ಪಾಪು ಬಂದು ನಮ್ಮ ಚಿಕ್ಕಪ್ಪನ ತಮ್ಮನ ಮಗು. ಸೊ ಈ ಶ್ರಾವಣಿ ಎತ್ಕೊಬಂದು ಆಟ ಆಡಿಸ್ತಿದ್ದಾಳೆ. ನಮ್ಮ ಬೆಕ್ಕಿನ ಮರಿನೂ ಕೂಡ ಅಮ್ಮವ್ರ ಜೊತೆ ಆಟ ಆಡ್ತಿದೆ. ಅದೆಲ್ಲ ಆದಮೇಲೆ ಗಣಿ ಹೋಗಿ ಆ ಶಾಮಿಯಾನದ್ದು ಪೀಸ್ ಬರುತ್ತಲ್ಲ ಅದನ್ನು ತೊಗೊಂಡು ಬಂದ.
ಕರಿಯ ಬಾರ ಕರಿಯ. ಬಲ್ಲಿ. ನನ್ ಕರಿಯ ಬೆಳಗಿಂದ ಊಟ ಹಾಕಿಲ್ಲಪ್ಪ.
ಪಪ್ಪ ಈ ಕಡೆ ಎಲ್ಲ ಟಾರ್ಪಲ್ ಕಟ್ತು, ಆ ಕಡೆ ಸ್ವಲ್ಪ ಒಂದು ಎರಡು ಪೀಸಷ್ಟು ಶಾಮಿಯಾನ ಕಟ್ಬಿಟ್ಟು ಆ ಕಡೆ ಎಲ್ಲ ಮುಚ್ಕೊಂಡ್ವಿ. ಹಾಗೆ ಪಪ್ಪ ಹೋಗಿ ಚೇರ್ಗಳೆಲ್ಲ ತೊಗೊಬಂತು.
ಹ್ಞೂ, ಊದ್ತಾವಿದು ಒಂದು.
ಹಿಂದ್ಗಡೆ ಇದಾಯ್ತು ಇಲ್ಲಿ. ಹ್ಮ್ ಕೂತ್ಕೊಚಿನಿ ಒಂದ್ ಚೇರ್ ಮೇಲೆ.
ಸೌಟ್ ರವಿಕುಮಾರ್.
ಹಾಯ್, ನಾನೇ ಸೌಮ್ಯ.
ಸೌಟ್ ಸೌ ಅಲಿಯಾಸ್.
ಹ್ಮ್ ತಗೊಂಡೋಕ್ಕವ, ಕೊಡೋಗ್ ನಿಮ್ಮ ಅಣ್ಣಂಗೆ.
ಹಾ, ತೆಗೀರಂಗಾರೆ ಮಟನ್ ಚೆನ್ನಾಗೈತೆ. ಅದೇ ಅದು ದಬ್ರಿ ಕುಡಿ ಪಟ್ಟ ಅದೊಂದು ಮಾಡ್ಬಿಡ್ತೀನಿ.
ಬರೀ ಓಡಾಡ್ತಾರೆ, ಕೆಲಸ ಮಾತ್ರ ಮಾಡಲ್ಲ.
ನಾವು ನಮ್ಮ ದೊಡ್ಡ ಕೆಲಸ ಅಷ್ಟೇ, ಚಿಕ್ಕವೆಲ್ಲ ಮಾಡಲ್ಲ.
ಆಯ್ತಾ?
ಇಲ್ಲ, ಚೆನ್ನಾಗಿದೆ.
ನಾವೆಲ್ಲ ನಿಂತ್ಕೊಂಡಿದ್ದೆ ಎಷ್ಟೊತ್ತು ಅಮ್ಮ.
ಬೇಕಾ ಬರ್ಲಿ, ಬೇಜಾರಿಲ್ಲ. ಜೋರಾಗಿ ಜೋರ ಒಂದು ಗಂಟೆ ಒಂದು.
ಅಲ್ಲ, ಎಲ್ಲ ಅಡಿಗೆ ಆಯ್ತು, ಇನ್ನೇನ್ ಮುದ್ದೆ ಒಂದ್ ಲಾಸ್ಟ್ ಫೈನಲ್ ಅಂತ ಬಂದಿದೀವಿ ಅಂದಾಗ ಮಳೆ ಬಂತು.
ನೋಡಿ,
ಒಂದ್ ಕಾಲ್ ಗಂಟೆಗೆ ಮಳೆ ಬಂದು ಹೊರಟೋಯ್ತು. ಸದ್ಯಕ್ಕೆ ಇವತ್ತು ಬರ್ದೇ ಸಾಕು. ಊಟ ಮಾಡಕ್ಕೆ ದೇವ್ರದ್ದು ಉತ್ಸವ ಎಲ್ಲದಕ್ಕೂ ತುಂಬಾ ಪ್ರಾಬ್ಲಮ್ ಆಗೋದು ಮಾತ್ರ.
ಇವತ್ತು ಯಾವ ಉತ್ಸವ?
ಮಕ್ಳು ಬೇವಿನ ಸೀರೆ ಇಲ್ವಾ ಇವತ್ತು? ಸೊ ಫ್ರೆಂಡ್ಸ್, ಫೈನಲಿ ಅಡುಗೆ ಎಲ್ಲ ಮುಗ್ದಿದೆ. ಸೊ ಭಟ್ರು ಇವರೇ. ಎಲ್ಲ ಮುಗೀತು, ಇನ್ನೇನು ಮುದ್ದೆ ಒಂದು ಬ್ಯಾಲೆನ್ಸ್ ಐತೆ ಅಂದಾಗ ಮಳೆ ಸ್ಟಾರ್ಟ್ ಆಗ್ತಿದೆ ಲೈಟಾಗಿ. ಅದಕ್ಕೆ ಬೇಗ ಬೇಗ ಮಾಡ್ತಿದ್ದಾರೆ ಎಲ್ಲ ಒಳಗೆ ತಗೊಂಡೋಗಿ. ಹೆಂಗಿತ್ತು ಚಿನ್ನಿ ಎಕ್ಸ್ಪೀರಿಯನ್ಸ್ ಮುದ್ದೆ ಅಡುಗೆ ಮಾಡಿದ್ದು? ನಮ್ಮ ಕಾವ್ಯಮ್ಮ ನೋಡಿ ಫುಲ್ ಬ್ಯುಸಿ. ಒಬ್ರು ಹೊಸ ಫ್ರೆಂಡ್ ಸಿಕ್ಕಿದ್ದಾರೆ, ಶ್ವೇತಾ.
ಏನು ನಾನೆಂತೂ ಅಲ್ಲ.
ಇಲ್ಲಿ ಇಲ್ಲಿ.
ಏನೋ ಹೆಂಗ್ ಕಾಣಿಸ್ತಿತ್ತು?
ಯಾವ್ದಕ್ಕೂ ಇಲ್ಲಿ?
ಗೊಂಬೆ ಗೊಂಬೆ ತರ ಕಾಣಿಸ್ತೀಯ.
ಅಲ್ಲ, ಲಾಗ್ ರೆಡಿ ಆಯ್ತಾಯ್ತಾ?
ಹ್ಮ್ ಕಳ್ಸಕ್ಕೆಲ್ಲ ರೆಡಿ ಮಾಡ್ಬೇಕು, ಯಾರು ಬನ್ನಿ.
ಹಾ, ಸಾಕತ್ತೆ. ಎವಿ ಅದನ್ನೇ ಕುಯ್ಬೇಡ ಆಮೇಲೆ.
ಈಗ ನಮ್ಮ ಯಾನಂಗೆ ಮೇಕಪ್ ಡ್ರೆಸ್ ಎಲ್ಲ ಮಾಡ್ಕೊಂಡಿದ್ದಾಳೆ. ಕಳಸ ಹೊರ್ಬೇಕು ಅಂತಾನೆ ಡ್ರೆಸ್ ಹಾಕಿಸ್ಕೊಂಡಿದ್ದಾಳೆ, ಹೊಸದ್ ಬೇಕು ಅಂತ.
ಏಯ್ ಛತ್!
ನಮ್ಮ ಅತ್ತಿಗೆ ಈಗ ಲಾಗ್ ಮಾಡಕ್ ಸ್ಟಾರ್ಟ್ ಮಾಡ್ತಿದ್ದಾರೆ.
ತೆಗೆದು ಅಟ್ಟದ ಮೇಲೆ ಕೆಸ್ಬಿಡ್ತೀನಿ ಚುಯ್ಯ ನಂಗೆ.
ಅಣ್ಣ ಬಂದ್ಬಿಟ್ಟು ಬೆಕ್ಕನ್ ತುಂಬಾ ಇಷ್ಟ ಪಡ್ತಾರೆ, ಇವತ್ತು ಅಟ್ಟದ ಮ್ಯಾಕ್ ಎಸಿತಾರಂತೆ ಫ್ರೆಂಡ್ಸ್. ನೋಡಿ, ಪ್ರಾಣಿ ಲವರು. ನಮ್ಮ ಅತ್ತಿಗೆ ಸ್ಟಾರ್ಟ್ ಮಾಡ್ತಿದ್ದಾರೆ ಈಗ ಮಾಡಕ್ಕೆ.
ಮಾಡ್ಸಿ ನೀನು ಹೂ ಮಾಡ್ಸು.
ಏನವ? ಮುಡ್ಸು ಮುಡ್ಸು.
ಇವಾಗಣ ಏನೋ ಆಸೆ ಪಡ್ತಾವ್ರೆ.
ಹಾ.
ಎಲ್ಲ ಸ್ಟಾರ್ಟ್ ಆಗ್ತಿದೆ.
ಹೋದ ವರ್ಷ ಕಳಸ ಒರ್ಸಿ ಹುಷಾರಿಲ್ಲಂಗಾಗಿ ಮಾಡಿದ್ವಿ.
ಅಲ್ಲ ಅಣ್ಣ.
ಈ ಸಲ ಏನ್ ಮಾಡ್ತಾರೋ ಗೊತ್ತಿಲ್ಲ.
ಮಕ್ಳ ಮೇಲೆ
ಚಿಕ್ಕ ಹುಡುಗಿ ಅಂತ.
ಮಕ್ಳ ಮೇಲೆ ದೇವ್ರು ಬರುತ್ತೆ ಅಂತ ಕಳಸ ಹೊರ್ಸೋದು ಚಿಕ್ಕ ಮಕ್ಳ ಮೇಲೆ
ಹುಡುಗಿ ಹೋದ್ಸಲ ಏನ್ ಬಂದಿರ್ಲಿಲ್ಲ.
ಒಂದು ನಂಬಿಕೆ. ಹೋದ್ ಸರಿ ಬಂದಿರ್ಲಿಲ್ಲ, ಈ ಸರಿ ಬರುತ್ತೆ ಅಂತ ಎಲ್ಲ ಬಿಲೀವ್ ಮಾಡಿದ್ದಾರೆ. ಹಂಗಾಗಿ ಕಳಸ ರೆಡಿ ಆಗ್ತಾ ಇದೆ. ನಾವು ಕೂಡ ವೆಯ್ಟ್ ಮಾಡ್ತಾ ಇದ್ದೀವಿ.
ಬೇವಿನ ಸೀರೆ, ಬೇವಿನ ಸೀರೆ ಉಡ್ಸಕ್ಕೆ.
ಫಸ್ಟ್ ಎಕ್ಸ್ಪೀರಿಯನ್ಸ್
ನಾವೇಮ್ಮ.
ಇಂದ ಕೆಲಸ ಮಾಡಿ ಮಾಡಿ ಪಾಪ ಸುಸ್ತಾಗಿದ್ದಾಳೆ ನಮ್ಮ ಶ್ವೇತಾ. ಫ್ರೆಂಡ್ಸ್, ಮುಖ ತೋರ್ಸ್ಕಕ್ಕೆ ನಾಚಿಕೆ ಪಡ್ಕಂತಿದ್ದಾಳೆ.
ಆಗ್ಲೇ ಹೇಳ್ತಿದ್ದೀನಿ ಮುದ್ದೆ ಮಾಡಿ ಮುದ್ದೆ ಮಾಡಿ,
ಹೋಗು ಹೋಗು, ಬಾಯ್.
ಎಲ್ಲರ ಮನೆ ಮುದ್ದೆ ಆಗೋಯ್ತದೆ.
ನಾವು ಕಳಸ ಎಲ್ಲ ರೆಡಿ ಮಾಡಿಬಿಟ್ವಿ. ಅದಾದಮೇಲೆ ದೇವ್ರಿಗೆ ಎಡೆ ತಗೊಬರೋದಕ್ಕೆ ಅಂತ ಹೇಳ್ಬಿಟ್ಟು ಸಾರು ಹಾಕಿದ್ರು ಅಂತ ಹೇಳ್ಬಿಟ್ಟು ನಾವು ಬೇಗ ಹೊರಟ್ವಿ, ಎಡೆನ ತಗೊಂಡ್ವಿ. ಸೊ ನಾವು ಫಸ್ಟೇ ಬಂದುಬಿಟ್ಟಿದ್ವಿ. ನಾವು ಬೇವಿನ ಸೀರೆ ಬೇರೆ ಪಾಪ ಉಡ್ಸಿದ್ವಲ್ವ, ಇದು ಮುಗಿದ ತಕ್ಷಣ ಬ್ಯಾ ಮಕ್ಳನ್ನ ಕರ್ಕೊಂಡು ಮತ್ತೆ ದೇವಸ್ಥಾನದ ಹತ್ರ ಬರಬೇಕಿತ್ತು. ಅದಕ್ಕೆ ಫಸ್ಟು ಎಡೆ ಕೊಟ್ಟು ಆಮೇಲೆ ಮನೆಗೆ ಬಂದ್ವಿ. ಮನೆಗೆ ಬಂದು ಯಾನನ ಕೈಲಿ ಪೂಜೆ ಮಾಡಿಸ್ಬಿಟ್ಟು ಕಳಸಕ್ಕೆ ಆಮೇಲೆ ನಾವು ಅವಳ ತಲೆ ಮೇಲೆ ಕಳಸನ ಹೊತ್ಕೊಂಡು ನಾವು ದೇವಸ್ಥಾನದ ಹತ್ರ ಹೋಗಬೇಕು. ಬಟ್ ನಾವು ಅಲ್ಲೆಲ್ಲ ವಿಡಿಯೋ ಮಾಡೋದಕ್ಕಾಗಲಿಲ್ಲ. ಯಾನನ್ನ ಇಟ್ಕೊಂಡಿದ್ವಲ್ಲ ಅಲ್ಲಿ ಮತ್ತೆ ವಿಡಿಯೋ ಮಾಡೋದಕ್ಕೆ ಯಾರೂ ಬಂದಿರಲಿಲ್ಲ. ಹಾಗಾಗಿ ಎಷ್ಟಾಗುತ್ತೋ ಅಷ್ಟು ವಿಡಿಯೋನ ನಾವು ಮಾಡ್ಕೊಂಡ್ವಿ.
ಒಂಚೂರು ಒಂದೇ ಒಂದು ಹತ್ತು ಸೆಕೆಂಡ್.
ಹ್ಮ್
ಹಿಂಗಿಡ್ಕೊ ಬರ್ರಿ ಮೇಲೆ.
ಬಾ ಬಾ.
ಹಾಗೆ ನಾವು ಪಾಪುಗೆ ಕಳಸ ಎಲ್ಲ ಒರೆಸ್ಕೊಂಡು ಮನೆಗೆ ಬರೋ ಅಷ್ಟರಲ್ಲಿ ಎಲ್ಲರೂ ಕೂಡ ಬಂದಿದ್ದರು. ಎಲ್ಲರೂ ಬಂದಿದ್ದು ನೋಡಿ ತುಂಬಾ ಖುಷಿ ಆಯಿತು. ಅಪರೂಪಕ್ಕೆ ಈ ಥರ ಫಂಕ್ಷನ್ಗೆ ಅಷ್ಟೇ ಅಲ್ವಾ ಎಲ್ಲ ಒಟ್ಟಿಗೆ ಸೇರೋದು. ನೋಡಿದ್ರಲ್ಲ ಫ್ರೆಂಡ್ಸ್, ಇವತ್ತಿನ ವ್ಲಾಗ್ ನಿಮಗೆಲ್ಲ ಇಷ್ಟ ಆಯಿತು ಅಂತ ಅನ್ಕೋತೀನಿ. ಬಾಯ್ ಬಾಯ್.
ಬ್ರೌನಿ.